ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಲೈಟ್ ಬ್ಲೂ ಇರೋದು ಮಾರುತಿ ಸುಜುಕಿ ವ್ಯಾಗ್ನರು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಿ, ವೈಟ್ ಬೋರ್ಡು.
ಹೌದು ಸರ್, ಹೌದು ಹೌದು.
ವಿ ಎಕ್ಸ್ ವೇರಿಯಂಟಾ?
ಅದು L X I variant sir.
L X ಐತ್ರಾ?
ಹೌದು ಸರ್, ಹೌದು.
ಓಕೆ, ಏನೈತ್ರಿ ಮಾಡಲು?
ಸರ್, ಅದು ಎರಡು ಸಾವಿರದ ಹದಿನಾಲ್ಕು.
ಓಕೆ.
ಸೆಕೆಂಡ್ ಓನರ್ ಗಾಡಿ ಸರ್ ಅದು.
ಎರಡು ಸಾವಿರದ ಹದಿನಾಲ್ಕು ಮಾಡಲು, ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್, ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ಅದು ಶೋರೂಮ್ ಹಿಸ್ಟ್ರಿ ಸರ್, ಎಪ್ಪತ್ತಾರು ಸಾವಿರ ರನ್ನಿಂಗ್ ಇದೆ ಸರ್.
ಎಪ್ಪತ್ತಾರು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಓಡೈತ್ರಿ, ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಐತ್ರಿ.
ಹೌದು ಸರ್, ಹೌದು ಹೌದು. ಯಾಕಂದರೆ ಮೊನ್ನೆ ಎಪ್ಪತ್ತಾರು ಸಾವಿರ ಎಪ್ಪತ್ತಾರು ಸಾವಿರಕ್ಕೇ ಲೋಯರ್ ಆರ್ಮು ಎಲ್ಲ ಎಕ್ಸ್ಚೇಂಜ್ ಮಾಡಿಸಿದ್ದಾರೆ.
ಹಾಂ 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 ಓಕೆ.
ಶೋರೂಮ್ ಹಿಸ್ಟ್ರಿ ಅಷ್ಟೇ ಇದೆ, ಹಾಂ.
ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ, ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಸರ್, ಫ್ರಂಟು ನಿಮಗೆ ಬಂದುಬಿಟ್ಟು ಒಂದು ಸೆ ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಇದೆ ಸರ್, ಫ್ರಂಟು ಎರಡು ಟೈರು.
ಹಾಂ.
ಬ್ಯಾಕ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಓಕೆ, ವಿತ್ ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿನೇ ಇದೆ ಸರ್, ಫಿಫ್ಟಿ ಒಂದು ಅದು ಫಿಫ್ಟಿ ಪರ್ಸೆಂಟ್ ಇದೆ ಸ್ಟೆಪ್ನಿನು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಸರ್, ಇಂಜಿನ್ ಮಾತ್ರ ಶೀಲ್ಡ್ ಇಂಜಿನ್ ಸರ್, ಎಕ್ಸಲೆಂಟ್ ಇದೆ ಗಾಡಿ, ಸೌಂಡೇ ಇಲ್ಲ.
ಹ್ಞೂ ಹ್ಞೂ
ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ, ಇಂಜಿನ್ ಶೀಲ್ಡ್ ಇಂಜಿನೇ ಅದು.
ಇಂಜಿನ್ ಬಂದುಬಿಟ್ಟು ಶಿವಲ್ ಇಂಜಿನ್ ಇರೋದ್ರಿಂದ ಸ್ಮೂತ್ ಆಗಿದೆಯಾ?
ಹೌದು ಸರ್, ಹೌದು ಹೌದು ಹೌದು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಆ ಥರದ್ದು ಏನೂ ಪ್ರಾಬ್ಲಮ್ಸ್ಗಳಿಲ್ಲ.
ಓಕೆ.
ಗಾಡಿ ಅದರ ಆ ಥರದ್ದೇನು, ಯಾಕಂದರೆ ಸಿ ಸಿ ನಾನೇ ತಕ್ಕೊಡ್ಬೇಕಲ್ಲ.
ಹ್ಞೂ.
ಆ ಥರ ಯಾವುದು ಸಿಗ್ನಲ್ ಜಂಪ್ ಯಾವ ಕೇಸಸ್ಗಳಿಲ್ಲ.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಕ್ಲಿಯರೇ ಇರೋದಾ?
ಹೌದು ಸರ್, ಕ್ಲಿಯರಾಗಿದೆ.
ಓಕೆ, ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಸರ್, ಅದು ಆ್ಯಕ್ಚುಲಿ ಅದು petrol plus C N G ಗಾಡಿ ಅದು.
ಸಿ ಎನ್ ಜಿ ಕೂಡ ಫಿಟ್ನೆಸ್ ಇದೆಯಾ?
ಹೌದು ಸರ್, ಅದು ಹೊರಗಡೆ ಫಿಟೆಡ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾರುತಿ ಸುಜುಕಿ ಶೋರೂಮಲ್ಲೇ ಗಾಡಿ ತೊಗೊಳಕ್ಕಾದ್ರೆ ಫಿಟೆಡ್ ಆಗಿರೋದು ಅದು ಗಾಡಿ.
ಓಕೆ, ಏನು ಬರುತ್ತೆ ಸರ್ ಮೈಲೇಜು?
ಹಾಂ ಸರ್, ಮೈಲೇಜ್ ಅದು ಬಂದುಬಿಟ್ಟು ನಿಮಗೆ ಸಿ ಎನ್ ಜಿಲಿ ಮೂವತ್ತು ಕಿಲೋಮೀಟ್ರ್ ಮೇಲೆ ಬರುತ್ತೆ ಸರ್ ಗಾಡಿ.
ಓಕೆ.
ಪೆಟ್ರೋ ಪೆಟ್ರೋಲಲ್ಲಿ ಒಂದು ಹದಿನೆಂಟು ಇಪ್ಪತ್ತಂತೂ ಬರುತ್ತೆ.
ಹೌದಾ?
ಹೌದು ಹೌದು ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಅದು ಎರಡು ಸಾವಿರದ ಹದಿನಾಲ್ಕು, ಇನ್ನೂ ನಾಲ್ಕು ವರ್ಷ ಬರುತ್ತೆ ಎಫ್ ಸಿ ಇನ್ನೂ ಅದು.
ಓಕೆ, ಇನ್ಸೂರೆನ್ಸು?
ಹದಿನಾಲ್ಕರ ಮಾಡಲು. ಇನ್ಸೂರೆನ್ಸು ನಿಮಗೆ ಒಂದು ಆರು ಏಳು ತಿಂಗಳು ಬರುತ್ತೆ ಇನ್ಸೂರೆನ್ಸ್ ಇದೆ.
ಇನ್ನು ಏಳು ತಿಂಗಳ ತನಕ ರನ್ನಿಂಗ್ ಐತ್ರಿ ಇನ್ಸೂರೆನ್ಸು?
ಹೌದು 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 ಹೌದು.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಸರ್ ಒಳಗಡೆ ನೋಡೋದಾದ್ರೆ ಫೀಚರ್ಸು ಎಲ್ ಎಕ್ಸ್ I variant ಆಗಿರೋದ್ರಿಂದ ಏನೇನು ಐತ್ರಿ?
ಸರ್, ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ, ಬ್ಯಾಕ್ ಎರಡು ಮ್ಯಾನ್ಯುಯಲ್ ಇದೆ.
ಹ್ಞೂ.
ಪ್ಲಸ್ ನಿಮಗೆ ಒಳಗಡೆ ಟಚ್ ಸ್ಕ್ರೀನ್ ರಿವ ಟಿ ವಿ ಹಾಕ್ಸಿದ್ದೀನಿ ಸರ್ ಒಳಗಡೆ.
ಓಕೆ.
ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ.
ಬಟ್ ನಿಮಗೆ ಹಿಂದ್ಗಡೆ ಒಂದು ಬ್ಯಾಕ್ ಸ್ಪೈಲರ್ ಬರುತ್ತೆ, ಸ್ಪೈಲರ್ ಹಾಕ್ಸಿದ್ದೀನಿ.
ಹಾಂ ಹಾಂ.
ಸ್ಪೈಲರ್ ಇದೆ ಗಾಡೀಲಿ.
ಹಾಂ.
ಇಂಟೀರಿಯರ್ ಮಾತ್ರ ತುಂಬ ನೀಟ್ ಇದೆ ಸರ್. ಕುಷನ್ ಎಲ್ಲ ಯಾವುದೂ ಹಾಳಾಗಿಲ್ಲ, ಭಾಳ ನೀಟ್ ಇದೆ ಇಂಟೀರಿಯರ್ ಎಲ್ಲ.
ಓಕೆ, ಇವಾಗ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು. ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ power steering, power window, A C work, music system ಮತ್ತು ಟಚ್ ಸ್ಕ್ರೀನ್ ಆಗಿರ್ಬೋದು, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಎಲ್ಲ ಕೂಡ ಫೀಚರ್ಸ್ ಐತ್ರಿ.
ಹೌದು ಹೌದು. ಹೌದು ಸರ್, ಹೌದು ಹೌದು ಹೌದು.
ಏನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಆ್ಯಕ್ಚುಲಿ ಅದು CNG ಇದೆಯಲ್ಲ, CNG ಇನ್ನೂ ಒಂದು ವರ್ಷ ಆಯಿತು ಅದು ನಿಮಗೆ ರಿನ್ಯೂವಲ್ ಆಗಿ.
ಹ್ಞೂ.
ಎರಡು ಸಾವಿರದ ಇಪ್ಪತ್ತೇಳರ ತನಕ ಟೆಸ್ಟಿಂಗ್ ಬರುತ್ತೆ ಅದು. ತ್ರೀ ಇಯರ್ಸಿಗೆ ಒಂದ್ಸಲ ಟೆಸ್ಟಿಂಗ್ ಮಾಡಿಸ್ಬೇಕು ಶೋರೂಮಲ್ಲಿ ಹೋಗ್ಬಿಟ್ಟು.
ಓಕೆ.
ಲಾಸ್ಟ್ ಇಯರ್ ಟೆಸ್ಟಿಂಗ್ ಆಗಿದೆ ಅದು.
ಇವಾಗ ರಿನ್ಯೂವಲ್ ಮಾಡಿಸಿದ್ರೆ ಇನ್ನೂ ಮೂರು ವರ್ಷ ಏನೂ ಅವಶ್ಯಕತೆ ಇಲ್ಲ.
ಇನ್ನು ಮೂರು ವರ್ಷ ಏನು ಇದು ಮಾಡೋ ರಿನ್ಯೂವಲು ಮಾಡ್ಸೋಂಗಿಲ್ಲ ಸರ್ ಅದು.
ಹ್ಞೂ, ಓಕೆ.
ಆಮೇಲೆ ಅದರಲ್ಲಿ ಗಾಡೀಲಿ ಏನಪ್ಪ ಅಂದರೆ ಅದು back side ten litre C N G ಇದೆ.
ಹ್ಞೂ.
ಟೆನ್ ಲೀಟ್ರ್ ಫುಲ್ thanks ಮಾಡಿಸಿದ್ರೆ ಆರಾಮಾಗಿ ಮುನ್ನೂರು ಕಿಲೋಮೀಟ್ರ್ ರನ್ ಮಾಡ್ಕೊಂಬರ್ಬೋದು. ಒಂದು ಸಾವಿರ ರೂಪಾಯಿ ನೀವು CNG ಹಾಕ್ಸಿದ್ರೆ ಆರಾಮಾಗಿ ಒಂದು ಮುನ್ನೂರು ಕಿಲೋಮೀಟ್ರ್ ರನ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಪೆಟ್ರೋಲ್ ಆದರೆ ಒಂದು ಎರಡೂವರೆ ಮೂರು ಸಾವಿರ ಬೇಕಾಗುತ್ತೆ.
ಓಕೆ.
ಕಸ್ಟಮರ್ಗೆ ಭಾಳ ವರ್ತ್ ಇದೆ ಅದು.
ಅದು ಏನು ಹೇಳ್ತೀರಾ ಸರ್ ಪ್ರೈಜು?
ಸರ್, ಅದು ನಾನು ಮೂರು ನಲ್ವತ್ತೈದು ಹೇಳ್ತಾ ಇರೋದು ಸರ್. ನಿಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಬಂದರೆ ಒಂದು ಮೂರು ಇಪ್ಪತ್ತೈದು ಕೊಡ್ತೀನಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಮಾಡಲು ಎಲ್ ಎಕ್ಸ್ ವೇರಿಯಂಟು, ತಾವು ಸೆಕೆಂಡ್ ಓನರ್ ಇದ್ದೀರಾ, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ಮೂರು ಲಕ್ಷದ ನಲ್ವತ್ತೈದು ಸಾವಿರ ರೇಟ್ ಹೇಳಕತ್ತಾರೆ. ನಮ್ಮ ಕಡೆಯಿಂದ ಬಂದವರಿಗೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀರಾ?
ಹೌದು ಸರ್, ಹೌದು, ಪಕ್ಕ ಕೊಡ್ತೀನಿ. ಯಾಕಂದರೆ CNG ಇದೆ, ಯಾಕಂದರೆ ಕಂಪ್ನಿ ಫಿಟೆಡ್ ಅದು.
ಹ್ಞೂ ಹ್ಞೂ.
ಒಳ್ಳೆ ವರ್ತಿದೆ ಕಸ್ಟಮರ್ಗೆ.
ಓಕೆ, ಫೈನಲ್ ರೇಟ್ ಆಗುತ್ತಾ ಮೂರು ಇಪ್ಪತ್ತೈದಿನ ಹತ್ತಿರ ಬಂದರೆ ಇದರಲ್ಲಿ ಕೂಡ ನೆಗೆಸಿಬಲ್ ಮಾಡುವಂಥದ್ದು?
ಸರ್, ಇಲ್ಲ ಸರ್, ಒಂದು ಮೂರು ಇಪ್ಪತ್ತೈದು ಕೊಡ್ತೀನಿ.
ಹೌದಾ?
ಮಾಡಲಿದೆಯಲ್ಲ, ಇನ್ನು ಹದಿನಾಲ್ಕು ಇದೆ ಮಾಡಲು.
ಓಕೆ, ಗಾಡಿ ಅಂತೂ ಲೊಕೇಶನ್ ರೀ?
ಒಂದು ಇಪ್ ಸರ್, ಇದು ದಾವಣಗೆರೆ ಸಿಟಿಯಾಗೆ ಇದೆ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇ ನಂಬರು.
ಓಕೆ, ಮೂರು ಇಪ್ಪತ್ತೈದನೇ ಫೈನಲ್ ಮಾಡಿಬಿಡಿ.
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಇನ್ನೊಂದು ಎರಡು ಮೂರು ಸಾವಿರ ನಾಲ್ಕೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ.
ಆಯ್ತು ಸರ್, ಬರಲಿ ಸರ್, ಬರಲಿ ಬರಲಿ ಮಾತಾಡೋಣ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir, okay okay okay.
Thank you sir.
Thank you sir, thank you.